ತುಂಬ ಚೆನ್ನಾಗಿ ಮಾಡಿದ್ದಾರೆ. I think is ನಮ್ಮ ಇಂಡಸ್ಟ್ರಿಗೆ ಒಂದು ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ದಾರೆ ಅಂತ ನನಗೆ ಅನಿಸ್ತು ಸಿನಿಮಾ ನೋಡಿದಾಗ. ಆ್ಯಂಡ್ ಅಫ್ಕೋರ್ಸ್ ರಕ್ಷಿತ್ ಅವರ production, I wish them all the best. Thank you.
ನಾನು ದಿಗಿ ಮತ್ತು ಆ್ಯನ್ ಟ್ರೇಲರ್ ಕಳಿಸಿದಾಗ, ಟ್ರೇಲರ್ ನೋಡಿದಾಗ ಸಖತ್ ಎಂಜಾಯ್ ಮಾಡಿದೆ. ಸೊ ದಿಗಿ ಅವರು, ಯೋಗಿ ಅವರಿಬ್ಬರು ರಘು ಅವ್ರಿಗೆ ಬಹಳ ಒಳ್ಳೆ ಫ್ರೆಂಡ್ಸು. ಸೊ ಅವ್ರ ಪ್ರೀಮಿಯರ್ ಶೋ ಅಂದ ತಕ್ಷಣ I said, ನಾನು ಖಂಡಿತ ಬಂದೇ ಬರಬೇಕು ಈ ಸಿನಿಮಾ ನೋಡೋಕ್ಕೆ ಅಂತ.
ನನ್ನ ಪೋರ್ಷನ್ ಅಷ್ಟೇ ಶೂಟಿಂಗ್ ಮುಗಿಸ್ಕೊಂಡಿದ್ದೆ, ಮತ್ತೆ ಡಬ್ಬಿಂಗ್ ಅಷ್ಟೇ ನೋಡ್ಕೊಂಡಿದ್ದೆ. ಈಗ ಫುಲ್ ಮೂವಿ ನೋಡಿದೆ. ಕಂಪ್ಲೀಟ್ ಇಡೀ ಫ್ಯಾಮಿಲಿ ನೋಡಿ ಕೂತ್ಕೊಂಡು ನೋಡಿ ಫುಲ್ ನಕ್ಕು ನಕ್ಕು ಸುಸ್ತಾಗುವಷ್ಟು ತಮಾಷೆ ಎಲಿಮೆಂಟ್ಸ್ ಆ್ಯಡ್ ಆಗಿದೆ ಇದರಲ್ಲಿ.
ನಮಸ್ಕಾರ. ಈಗ ತಾನೇ ಬ್ಯಾಚುಲರ್ಸ್ ಪಾರ್ಟಿ ಮುಗಿಸ್ಕೊಂಡು ಬಂದಿದ್ದೀವಿ. ಒಳ್ಳೆ ಫನ್ ಸಿನಿಮಾ ಕನ್ನಡಗೆ. ಅಂಡ್ ರಕ್ಷಿತ್ ಶೆಟ್ಟಿ ಬ್ರೋಗೆ ಕಂಗ್ರಾಟ್ಸ್ ಹೇಳ್ಬೇಕು, because ಈ ಥರ ಒಂದು ಹೊಸ ಅಟೆಂಪ್ಟ್ಗಳಿಗೆ ಇನ್ವೆಸ್ಟ್ ಮಾಡೋದಿದೆಯಲ್ಲ, ಭಾಳ ಒಂದು ದೊಡ್ಡ ಧೈರ್ಯ ಬೇಕು. ಆ್ಯಂಡ್ ಅದೇ ಥರ ನಿಭಾಯಿಸಿದ್ದಾರೆ ಕೂಡ ಇಡೀ ಟೀಮು. ಡೈರೆಕ್ಟರ್ ಅಭಿ ಅವರಾಗಿರ್ಬೋದು, ಮತ್ತು ನಮ್ಮ ದಿಗಿ ಬ್ರೋ, ಯೋಗಿ ಬ್ರೋ, ಮತ್ತು ಸ್ಟಾರ್ ಆಫ್ the show ನಮ್ಮ ಅಚ್ಯುತ್ ಸರ್.
ಆ್ಯಂಡ್ ಮದುವೆ ಆಗಿರೋರು ಪಕ್ಕ ಬಂದು ಈ ಮೂವಿನ ನೋಡಬೇಕು, ಸಖತ್ ಮಜಾ ಮಾಡ್ತೀರಾ. ಆ್ಯಂಡ್ ಡಿವೋರ್ಸ್ ಆದರೆ ದಯವಿಟ್ಟು ಈ ಮೂವಿ ಟೀಮ್ಗೆ ಆ್ಯಂಡ್ ನಮಗೆ ಬೈಕೋಬಾರ್ದು. ತುಂಬ ಮಜವಾಗಿದೆ ಮೂವಿ. ಆ್ಯಂಡ್ ಎಲ್ಲರೂ ಬಂದು ನೋಡಿ. ಆ್ಯಂಡ್ ಹೋಲ್ ಟೀಮ್ಗೆ ವಿಶ್ ಮಾಡೋದಕ್ಕೆ ಇಷ್ಟಪಡ್ತೀನಿ.